ನಮಸ್ಕಾರ ಕನ್ನಡ, welcome to Navana's World. Hello my people, hope everyone is doing well. Sudden ಆಗಿ ಮಧ್ಯಾಹ್ನ ಮಧ್ಯಾಹ್ನ ಒಂದು two o'clock, no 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 ತಾನೇ mummy, two o'clock three o'clock ಹಂಗೆ ಕಾಲ್ ಬಂತು. ಕಾಲ್ ಬಂದಿದೆ, ಇವತ್ತು ನೈಟೇ ತಿರುಪತಿಗೆ ಹೋಗೋಣ ಅಂತ ನಮ್ಮ ಅಕ್ಕ ಮತ್ತೆ ಕಾಲ್ ಮಾಡಿದರು. ಸೊ ಒಂದು ಒನ್ ಅವರ್ ತೊಗೊಂಡ್ವಿ ಟು ಯುನೋ ಡಿಸ್ಕಸ್, ಪಪ್ಪ ಜೊತೆಲ್ಲ ಡಿಸ್ಕಸ್ ಮಾಡಿ. ಪಪ್ಪ ಬರ್ತಿಲ್ಲ, ಬಟ್ ನಾನು ಮಮ್ಮಿ ಹೋಗ್ತಾ ಇದ್ವಿ. ಆ್ಯಂಡ್ then ನಮ್ಮ ಅಜ್ಜಿ ಮನೆಯಿಂದ ಎಲ್ಲರೂ, ಆಮೇಲೆ ನಮ್ಮ ಅಕ್ಕ ಮತ್ತು ಫ್ಯಾಮಿಲಿಯಿಂದ ಫೈವ್ ಆಫ್ ದೆಮ್ ಬರ್ತಾ ಇದ್ದಾರೆ, ನಮ್ಮ ಚಂದ್ರಕ್ಕ, ಉತ್ತಮ, ಮನು ಎಲ್ಲ. ಸೊ ಮಧ್ಯಾಹ್ನ ಹಿಂಗೆ ಕಾಲ್ ಬಂದು ನೈಟ್ ಹಿಂಗೆ ಬಿಡ್ತಾ ಇದ್ದೀವಿ ತಿರುಪತಿಗೆ. ಆ್ಯಂಡ್ ಸಡನ್ ಆಗಲ್ವಾ, ಸೊ ತಲೆಗೆ ಏನೆಲ್ಲ ಹಾಕ್ಕೊಂಡು ಇವಾಗ ಸ್ನಾನ ಮಾಡಿದೆ, ಏನಾಗುತ್ತೋ ಗೊತ್ತಿಲ್ಲ. ಅದು ನೈಟ್ ಜರ್ನಿ ಬೇರೆ, ಫುಲ್ ಗಾಳಿ ಎಲ್ಲ ಬಿಟ್ಕೊಂಡು. Two thousand nineteen April fourth ನನಗೆ ಟೆಂತ್ ಬೋರ್ಡ್ ಎಕ್ಸಾಮ್ಸ್ ಮುಗ್ದಿದ್ದು. ಫಿಫ್ತು ಒನ್ ಡೇ ಗ್ಯಾಪ್ ಬಿಟ್ಟು ಸಿಕ್ಸ್ತು ಸಿಕ್ಸ್ತು ನಾವು ತಿರುಪತಿಗೆ ಹೋಗಿದ್ದು. ಅದಾಗ್ಬಿಟ್ಮೇಲೆ ಹೋಗೇ ಇಲ್ಲ ಗೈಸ್, ಹೋಗೇ ಇಲ್ಲ. So it's like two thousand nineteen, twenty, twenty one, twenty two, twenty three, so after four years ಹೋಗ್ತಾ ಇದ್ದೀವಿ. ನಾನಂತೂ ಯಾವಾಗಿಂದ ಹೋಗ್ಬೇಕು ಯಾವಾಗಿಂದ ಹೋಗ್ಬೇಕಂತ ಇತ್ತು ಗೊತ್ತಾ. ಆ್ಯಂಡ್ ಲಡ್ಡೂಸ್ ಎಲ್ಲ ಬರ್ತಾ ಇತ್ತು, ಲೈಕ್ ಗೊತ್ತಿರೋರೆಲ್ಲ ಹೋಗೋದು, ಅವ್ರ ಕಡೆಯಿಂದ ಲಡ್ಡು ಎಲ್ಲ ಬರ್ತಾ ಇತ್ತು. ಬಟ್ ನಾನು ಹೋಗಬೇಕು ಅಂತಲೂ ಇತ್ತು. ಆ್ಯಂಡ್ ನಾವು ಫ್ಯಾಮ್ಲಿನೂ ಅಷ್ಟೇ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು ಯಾವಾಗ ಆಲ್ಮೋಸ್ಟ್ ಟೂ ಮಂತ್ಸಿಂದ. ಆ್ಯಂಡ್ ಅದು ಪೋಸ್ಟ್ಪೋನ್ ಆಗ್ತಾನೆ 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 ಆಗ್ತಾನೆ, ಸಮಥಿಂಗ್ ಆರ್ ಅದರ್ ಹರ್ಡಲ್ಸ್ ಬರ್ತಾಯಿತ್ತು. ಆ್ಯಂಡ್ ಈ ವೀಕು ಆ್ಯಕ್ಚುಲಿ ಸ್ಲೈಟ್ ಇದಿತ್ತು, but then we just ignored them and ಹೋಗ್ತಾ ಇದ್ದೀವಿ. ಎಷ್ಟು ಖುಷಿ ಆಗ್ತಿದೆ, I am so excited because four years ಆಗ್ಬಿಟ್ಮೇಲೆ ಹೋಗ್ತಾ ಇರೋದು. ಆ್ಯಂಡ್ ಟೂ ಕಾರ್ಸ್, ಕಾರ್ಗಳಲ್ಲೆಲ್ಲ ಹೋಗ್ತಾ ಇರೋದು, ಟೂ ಕಾರ್ಸಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ then so ಇವಾಗ ನಾನು ಮಮ್ಮಿ ಎಲ್ಲ ತಿಂದ್ಬಿಟ್ಟು ಎವ್ರಿಥಿಂಗ್ is ready, ಎಲ್ಲ ಪ್ಯಾಕ್ ಆಗೋಯ್ತು because ಮಧ್ಯಾಹ್ನ ಹೇಳಿದ್ರಲ್ಲ. ಸೊ ಹಂಗೆ ಎಲ್ಲ ಪ್ಯಾಕ್ ಎಲ್ಲ ಮಾಡಿ ಇಟ್ಟು ತಲೆಗೆಲ್ಲ ಹಾಕೊಂಡು ಸ್ನಾನ ಮಾಡಿಕೊಂಡು ಇವಾಗ. And since it is night journey, ನಾನು ಜಸ್ಟ್ ಮನೆ ಔಟ್ಫಿಟ್, ಆಮೇಲೆ ಇದೊಂದು ಬ್ಲ್ಯಾಕ್ ಪ್ಯಾಂಟ್, ಲೂಸ್ ಆಗಿರೋ ಪ್ಯಾಂಟ್, ಕಂಫರ್ಟೇಬಲ್ ಆಗಿರಲಿ ನೈಟ್ ಟ್ರಾವೆಲಿಂಗ್ ಅಲ್ವಾ ಅಂತ ಹಾಕ್ಕೊಂಡಿದ್ದೀನಿ, ಜಸ್ಟ್ ಹೋಮ್ ವೇರ್. ಆಮೇಲೆ ಯಾ ಸೊ ವ್ಲಾಗೆಲ್ಲ ಇವಾಗಲೇ ಸ್ಟಾರ್ಟ್ ಮಾಡಿ ಇಟ್ಕೊಳ್ಳೋಣ, ಆಮೇಲೆ ಎಲ್ಲ ಬಂದರೆ ಸ್ವಲ್ಪ ಇದಾಗುತ್ತೆ, I be you know busy, I can't do ಅಂತ. ಸೊ ಇವಾಗಲೇ ಸ್ಟಾರ್ಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಯಾ ಸೋ ಹ್ಯಾಪಿ. ನಿಜ ನನಗೆ I can't express, I can't express, I can't express. Actually ಈ ಥರ ಹೋಗ್ತಾ ಇದ್ದೀವಿ ಅಂತ ಡಿಸೈಡ್ ಮಾಡಿದೆ, ನನ್ನ ಕಣ್ಣಲ್ಲಿ ನಿಜ ನೀರು ಬಂದ್ಬಿಡ್ತು. Because you know that urge ಇತ್ತು, ಹೋಗಲೇಬೇಕು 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 ಅಂತ. And then something other thing ಇಂದ ಪೋಸ್ಟ್ಪೋನ್ ಆಗ್ತಾಯಿತ್ತು. And then finally here we are going. So wishes a happy journey and Yeah, let's go. So Tirupati vlog first time ಮಾಡ್ತಾಯಿದ್ದೀನಿ ನಾನು ನನ್ನ ಚಾನಲಲ್ಲಿ. ಆ್ಯಂಡ್ ಯಾ, ಧರ್ಮಸ್ಥಳದ್ದು ಅಷ್ಟೇ ರೀಸೆಂಟಾಗಿ ಫಸ್ಟ್ ಟೈಮ್ ಮಾಡಿದ್ದೆ ವ್ಲಾಗ್ ನಾನು. ಆ್ಯಂಡ್ ತಿರುಪತಿದು this is the first time. And if you are new to my channel, don't forget to like, share, comment and subscribe. Subscribe ಮಾಡೋದು ಮಾತ್ರ ಮರಿಬೇಡಿ, please guys, please. Okay, let's go guys. ನನಗೆ ಎಷ್ಟು ಎಷ್ಟೊಂದು ಅಸೈನ್ಮೆಂಟ್ಸ್ ಇದೆ ಟ್ಯೂಸ್ಡೇ ಸಬ್ಮಿಟ್ ಮಾಡಬೇಕಾಗಿರೋದು. ಆ್ಯಂಡ್ ನಾವು ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ then ನಮ್ಮ ಸಚ್ಚಮ್ಮ ಹೇಳಿದ್ದಾರೆ ನಾಳೆನೇ ರಿಟರ್ನ್ ಆಗ್ತೀವಿ ಅಂತ, but it depends on the time it take. ಅದೇ ಲೈಕ್ ದರ್ಶನ ಮಾಡೋಕ್ಕೆ ಅಲ್ವಾ. ಸೊ ಇವಾಗ ನಾವು ನಾಳೆ ಬಂದ್ರೂ ಮಂಡೇ ಫುಲ್ ಹಬ್ಬ. ಸೊ ಹಬ್ಬದ ಬ್ಯುಸಿಯಲ್ಲಿ ಇರ್ತೀವಿ ಆ್ಯಂಡ್ ಟಯರ್ಡ್ ಆಗಿರ್ತೀವಿ ಆ್ಯಂಡ್ I can't right ಅದಕ್ಕೆ ಅಂತ. ಸೊ ಸ್ವಲ್ಪ ಹೊತ್ತು ಹೆಂಗೋ <clears throat> ಊಟ ಮಾಡಬೇಕು ಆ್ಯಂಡ್ ಅವ್ರು ಇಲ್ಲಿಗೆ ಬರಬೇಕು ನಾವು. ಸೊ ಅಲ್ಲಿ ಗಂಟನ ಸ್ವಲ್ಪನ ಬರ್ದಿಡೋಣ ಅಂತ ಬರಿತಾ ಇದ್ದೀನಿ ಗೈಸ್, ಬರಿತಾ ಇದ್ದೀನಿ. Hi, hello. And ಕೊನೆಗೂ ಬಂದರು ಮಾಮ ಅವರು ಕಾರುಗಳೆತ್ಕೊಂಡು. ನಾವು ನಮ್ಮ ಮನೆ ಬಿಟ್ಟಿದ್ದು I think almost ten thirty eleven ಆಗಿತ್ತು ಅನಿಸುತ್ತೆ. ಸೊ ಇಲ್ಲಿಂದ ನಾವು ನಮ್ಮ ಅಕ್ಕ ಮತ್ತು ಅವ್ರನ್ನ ಪಿಕಪ್ ಮಾಡೋಕ್ಕೆ ರಾಮಗುಂಡಲಿಗೆ ಹೋದ್ವಿ. ಆ್ಯಂಡ್ ಅಲ್ಲಿ ಹೋಗಿ ರೀಚ್ ಆಗುವಾಗ time was around eleven thirty ಅನಿಸುತ್ತೆ, because traffic ಇದ್ದಿಲ್ಲ ಆ ಟೈಮಲ್ಲಿ. ಸೊ ಬೇಗ ಹೋಗ್ಬಿಟ್ವಿ. ಆ್ಯಂಡ್ ನೋಡಿ ಎಲ್ಲರೂ ಅಷ್ಟೊತ್ತಾದರೂ ಎದ್ದು ಕೂತಿದ್ರು. ಆಮೇಲೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಲೈಕ್ ನಾವಿವಾಗ ಎಲ್ಲೇ ಟ್ರಿಪ್ಗೆ ಹೋಗೋಕ್ಕೆ ಮುಂಚೆನೂ ಕಾರುಗಳಿಗೆ, I mean like if you are taking car ಅಥವಾ ಏನೇ ಇರಲಿ ಬಸ್ ಆಗಿರಲಿ, ಪೂಜೆ ಮಾಡಿಬಿಟ್ಟೆ ನಾವು ಬಿಡೋದು. ನಾವು ಗೋವಾಗೆ ಹೋಗೋವಾಗಲೂ ಅಷ್ಟೇ, ನಾವೇನು ಮಿನಿ ಬಸ್ ಮಾಡಿದ್ವಿ ಅದನ್ನು ಕೂಡ ಪೂಜೆ ಮಾಡಿದ್ವಿ, if you all have observed. So yeah, ಇಲ್ಲಿ ಒಂದೊಂದು ಚಾಕ್ಲೇಟ್ಸ್ ಕೊಡ್ತಿದ್ದೆ ಎಲ್ಲರಿಗೂ. ಆಮೇಲೆ ನಮ್ಮ ಚಂದ್ರಕ್ಕ ಸಂಧ್ಯತೆ ಎಲ್ಲ ಕಾರ್ ಟಯರ್ಸ್ ಎಲ್ಲ ವಾ ಲೈಕ್ ಸುಮ್ಮನೆ ನೀರು ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬರ್ತಾಯಿದ್ರು. ಆಮೇಲೆ ಉತ್ತಮ್ಮು ಎಲ್ಲ ಟೈರ್ಗೂ ನಿಂಬೆಹಣ್ಣು ಇಟ್ಕೊಂಡು ಹೋಗ್ತಿದ್ದ. ಆಮೇಲೆ ಪೂಜೆ ಎಲ್ಲ ಮಾಡಿದ್ವಿ, ನಾನು ಪೂಜೆ ಮಾಡಿದೆ. ಅದು ಆ್ಯಕ್ಚುಲಿ ಕಾಟೇರಮ್ಮ ದೇವಸ್ಥಾನ ಹತ್ರ ನಾವು ಪೂಜೆ ಮಾಡಿಕೊಂಡು ಹೊರಟ್ವಿ. ಆ್ಯಂಡ್ ಈ ಹೈವೇ ರೀಚ್ ಆಗೋ ಅವಾಗ it was around two thirty ಅನಿಸುತ್ತೆ. ಸೊ ಇಲ್ಲಿ ಪಾಪ ನಮ್ಮ ಡ್ರೈವರ್ಸ್ಗೆ ಅಂದರೆ ನಮ್ಮ ಮಾಮಂದಿರಿಗೆ ಟಯರ್ಡ್ ಆಗಲ್ವ, ಅದು ನೈಟ್ ಬೇರೆ. ಸೊ ಅದಕ್ಕೆ ಟೀ ಕಾಫಿ ಬೇಕು ಅಂತ ಇಲ್ಲಿ ಸ್ಟಾಪ್ ಮಾಡಿ ಎಲ್ಲರೂ ಟೀ ಕಾಫಿ ಕುಡಿತಾಯಿದ್ರು. ನಾನು ಕುಡಿಯಲ್ಲ, I I ನನಗಿಷ್ಟನೇ ಆಗಲ್ಲ ಟೀ ಕಾಫಿ. ಸೊ ಅದಕ್ಕೆ ನಾನು ಕುಡ್ದಿಲ್ಲ.
ಎಲ್ಲರೂ ಕುಡಿತಾಯಿದ್ರು. ಆ್ಯಂಡ್ then ಹೋಗೋ ದಾರಿಯಲ್ಲಿ ಎಷ್ಟು ಮಂಜಿತ್ತಂದರೆ ದಾರಿನೇ ಕಾಣಿಸ್ತಿದ್ದಿಲ್ಲ, ಅಷ್ಟು ಫಾಗ್ ಇತ್ತು. ಆ್ಯಂಡ್ ನಾವು ಹೋಗಿದ್ದ ದಿನ ಬಂದ್ಬಿಟ್ಟು ಭೋಗಿ ದಿನ. ಸೊ ಇನ್ನೇನು ಸಂಕ್ರಾಂತಿ the next day ಇತ್ತು. ಸೊ ಅಲ್ಲಿ ಊರಲ್ಲೆಲ್ಲ ಭೋಗಿ ಆಚರಿಸ್ತಾ ಇದ್ರು. ಸೊ ಅದರದ್ದೇ ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇರೋದಿಲ್ಲಿ. ಆ್ಯಂಡ್ ಅದಾಗ್ಬಿಟ್ಮೇಲೆ almost around six o'clock ಅನಿಸುತ್ತೆ, ಅಂದರೆ ಇನ್ನೂ ಸಿಕ್ಸ್ ಆಗಿರಲಿಲ್ಲ. ಸೊ ಆಲ್ಮೋಸ್ಟ್ ಸಿಕ್ಸ್ ಇರೋವಾಗ ಕೊನೆಗೂ ನಾವು ತಿರುಪತಿ ತಿರುಮಲ ದೇವಸ್ಥಾನ ಸಿಟಿಗೆ ಫೈನಲಿ ಬಂದ್ವಿ. ಆಮೇಲೆ ನಾವು ರೀಲ್ಸಲ್ಲೆಲ್ಲ ನೋಡಿರ್ತೀವಲ್ಲ, ಈ ಮೌಂಟೇನ್ಸ್ ಎಲ್ಲ ನಮ್ಮ ದೇವ್ರದ್ದು ಯುನೋ ಫೇಸ್ನ ರಿಸೆಂಬಲ್ ಮಾಡುತ್ತೆ ಅಂತ, ಅದನ್ನು ಕಣ್ಣಾರೆ ನೋಡಿದೆ ನಾನು. And it was so magical. ನಾನು ಚಂದ್ರಕ್ಕ ಮಾತಾಡ್ಕೊತಾ ಇದ್ವಿ, ಹಾಗೆ ಇದೆ ಅಲ್ವಾ ಅಂತ. ಸೊ ತುಂಬ ಚೆನ್ನಾಗಿತ್ತು. ಆಮೇಲೆ ನೋಡಿ ಅಕ್ಕಪಕ್ಕ ಎಲ್ಲ ಅಷ್ಟು ಯುನೋ ಕಾರ್ಸ್ ಆಗಿರಲಿ, ಬಸ್ಸುಗಳ ಟಿ ಟಿಗಳಾಗಿರಲಿ ಇತ್ತು. ಸೊ ನಾವು ಓ ಎಷ್ಟೊಂದು ಜನ ಇದ್ದಾರೆ ಅಂತಲೇ ಅಂದ್ಕೊಂಡು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇದ್ದರು, ಬಟ್ ಕಂಪ್ಯಾರಿಟಿವ್ಲಿ ಇದ್ದಿಲ್ಲ. ಸೊ ಯಾ ಇದೆಲ್ಲ ಅಕ್ಕಪಕ್ಕ, ಅಂದರೆ ಅಕ್ಕಪಕ್ಕ ಎಲ್ಲಿ ಅಂದರೆ ನಾವು ಬೆಟ್ಟ ಏರ್ ಏರೋಕ್ಕೆ ಇಲ್ಲಿ ಬಂದಿದ್ವಿ. ಸೊ ಅದಕ್ಕೆ ಅದರ ಅಕ್ಕಪಕ್ಕನೇ ನಾನು ನಿಮ್ಗೆ ಇಲ್ಲಿ ವ್ಲಾಗ್ ಮಾಡ್ತಾ ಇರೋದು. ನಮ್ಗೆ ಏನು ಲಗೇಜ್ ಇಲ್ಲ, ಎಲ್ಲ ಕಾರಲ್ಲೇ ಇತ್ತು. ಆಮೇಲೆ ನಮ್ಮ ಅಜ್ಜಿ ತಾತನ ಬಸ್ಸಲ್ಲಿ ಏರಿಸಿ ಕಳಿಸ್ಬಿಟ್ವಿ ನಾವು, ಪಾಪ ಅವ್ರಿಗೆ ಬೆಟ್ಟ ಏರೋಕ್ಕಾಗಲ್ವಲ್ಲ. ಸೊ ಅವರಿಬ್ಬರು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲರೂ ಬೆಟ್ಟ ಏರಿದ್ವಿ. ಆ್ಯಂಡ್ ಇದು ಚಿಕ್ಕ ಬೆಟ್ಟ ಆ್ಯಕ್ಚುಲಿ ನಾವು ಏರಿದ್ದು, two thou two thousand three hundred eighty eight total steps ಇದ್ದಿದ್ದು. ಸೊ ಸ್ಟಾರ್ಟಿಂಗು ಇಲ್ಲಿ ಪೂಜೆ ಮಾಡಿ ಅಲ್ಲಿ ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಂಡ್ವಿ. ಏನಕ್ಕಪ್ಪ ಏನಕ್ಕಪ್ಪ ಕ್ಯೂ ಅಂದರೆ ಬೆಟ್ಟ ಹೋಗೋಕ್ಕೆ ಜನರನ್ನ ಇನ್ನೂ ಬಿಟ್ಟಿದ್ದಿಲ್ಲ ಆಯಿತಾ. ಸೊ ಸ್ಟಾಪ್ ಮಾಡಿದರು. ಬಟ್ ಮಕ್ಕಳೆಲ್ಲ ಹೆಂಗೋ ದೂರ್ಕೊಂಡು ಮುಂದೆ ಹೋಗ್ಬಿಟ್ರು. ಆಮೇಲೆ ನಾವು ದೊಡ್ಡವರೆಲ್ಲ ಹಿಂದ್ಗಡೆನೇ ಇದ್ವಿ. ಸೊ ಈ ಲೈನ್ ಏನು ನೋಡ್ತಿದ್ದೀರಾ, ಇದು ನಾವು ಟಿಕೆಟ್ ಇಸ್ಕೊಳ್ಳೋ ಲೈನು. ಸೊ ಆಧಾರ್ ಕಾರ್ಡ್ ತೋರಿಸಿ ನಮ್ಮ ಫೋಟೋನ ಸ್ಕ್ಯಾನ್ ಮಾಡಿ ಟಿಕೆಟ್ ಕೊಡ್ತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದೇ ticket counter, free ticket, free ದರ್ಶನ. ಸೊ ಯಾ ಕೊನೆಗೂ ಟಿಕೆಟ್ ಸಿಕ್ತು. And then we started off with our journey.
ಶುಭೋದಯ ಫ್ರಮ್ ತಿರುಪತಿ. ಸೊ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಬೆಟ್ಟ ಏರೋ ಜರ್ನಿ. ಟೈಮ್ ಟೈಮ್ ಏನಾಯಿತು? Seven seven forty one. But ನಾವಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಲ್ಲ, ಅರೌಂಡ್ ಸಿಕ್ಸ್ ಫಾರ್ಟಿ ಫೈವ್ ಇತ್ತು. ಸೊ ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಆಗೋಯ್ತು. ಸೊ ಇರ್ರಿ, ಮಕ್ಕಳೆಲ್ಲ ಹೋಗ್ತಿದ್ದಾರೆ, ಇರ್ರಿ ಕುಕ್ಕು, ಇರು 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 ಇರು, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಅವರೆಲ್ಲ ಬರಲಿ, ಇಲ್ಲೇ ಇರಿ. ಹಾಂ, ಹೇಳು ಹೇಳು. ಗೋವಿಂದ. ಸರಿ ಬನ್ನಿ, let's start. ಏನು ಸಾಕಾಗೋಯ್ತಾ? ನಿನ್ ನಿಮ್ಮನ್ನ ಯಾರು ಓಡಂತ ಇರೋದು? ಇವನ್ ಮಾತ್ರ ರಾಜ ಥರ ಬರ್ತಾವನೆ, ಅವ್ರ ಅಮ್ಮನ ಸಿಂಹಾಸನ ಮೇಲೆ ಕುತ್ಕೊಂಡು.
ಮಮ್ಮಿ ಎಲ್ಲ ದೂರ ಇದ್ದಾರೆ, ವಯಸ್ಸಾಗ್ಬಿಟ್ಟಿದೆ ಅಲ್ಲ ನಮ್ಮ ಮಮ್ಮಿಗೆ, ದೂರ ಇದ್ದಾರೆ ನಮ್ಮ ಮಮ್ಮಿ. ಬಂದರು ನೋಡಿ ವಯಸ್ಸಾಗಿರೋರು.
ನಿಜವಾಗ್ಲೂ ನೀರು ಕುಡಿದಿರ?
ಸುಕ್ತಮ್ ಏನೋ ಅಂತಿದ್ದಾನೆ, ಹೇಳು ಹೇಳು.
ನೀರ್ ಕುಡಿದಿರ?
ನೀರು ಕುಡಿದಿರ ಹತ್ತೀನಿ, ಏನಾದ್ರೂ ನೀರು ಕುಡ್ದೆ ಮಾತ್ರ ಹಾ ಅಷ್ಟೇ ನಿನ್ನ, ಅಷ್ಟೇ ಇಲ್ಲೇ ಬಿಟ್ಟು ಹೋಗೋದು ನಿನ್ನ.
ಅವನೇನ ಕುಡಿದ್ರೆ ಆಮೇಲೆ ನೋಡಿ
ರಾಮಗೊಂಡಲ್ಲಿ ಕರ್ಕೊಂಡು ಹೋಗ ಹೋಗಲ್ಲ ವಾಪಸ್ಸು. ಹಾ ಚಾಲೆಂಜ್. ಹ್ಞೂ ಸರಿ. ಜಿನ್ ನಡ್ಸ್ಕೊಂಡು ಬರೋಕ್ಕೆ ಏನೇನು ಪಾಟ್ ಬೀಳ್ತಾವ್ರೆ ನೋಡಿ ಪಾಪ, ಅದೇ ಅವ್ನು ನಡೀತಾನೆ ಇಲ್ಲ. ನಾವೆಲ್ಲ ರೆಸ್ಟಿಂಗಿಗೆ ಕೂತಿದ್ದೀವಿ ಇಲ್ಲಿ. ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಆಯಿತು. Three hundred three hundred steps
ಅವಳ ಟೂ ಫಿಫ್ಟಿ ಇತ್ತು ವಿಡಿಯೋ ಮಾಡಿದ್ರ.
guys. Five hundred ಸ five hundred steps done.
Seven hundred two hundred continuous
ಇವ್ರು ಇಲ್ಲಿದ್ದಾರೆ, ಮಮ್ಮಿಯವ್ರು ಇನ್ನೂ ಹಿಂದ್ಗಡೆ ಬರ್ತಾ ಇದ್ದಾರೆ. ಜಾಕೆಟ್ ಎಲ್ಲ ತೆಗ್ದಿಲ್ಲಿ ಸೊಂಟ ಕಟ್ಕೊಂಡು ಬಿಟ್ಟಿದ್ದೀನಿ, ಫುಲ್ ಸೆಕೆ ಆಗ್ತಿದೆ ಅಂತ.
ಮಾಡಿದ್ದು. ಏಯ್ಟ್ ಸೆವೆನ್ ಈಗ ಟೈಮು.
ಹಾಂ
ಇನ್ನೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀರಿ, ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹಾಂ
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಹಾಂ ಹಾಂ ಹಾಂ
ಕುತ್ಕೋ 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 ಕುತ್ಕೋ.
Okay. Govinda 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 Govinda.
Tuition tuition ಇಂದ ಟ್ರಿಪ್ ಬಂದಿರ್ತಾರೆ.
Govinda. Six hundred six fifty ಇಲ್ಲ ಸಿಕ್ಸ್ ಹಂಡ್ರೆಡ್.
ನೋಡಿದೆ ನೋಡಲ್ಲಿ.
ಹ್ಞೂ ಏಯ್ಟ್ ಹಂಡ್ರೆಡ್ ಸ್ಟೆಪ್ಸು ಗೈಸ್. ಅಲ್ಲಿ ಬೋರ್ಡ್ ಇದೆ ಅಲ್ಲ, ಅಲ್ಲಿ ತೌಸಂಡ್ ಕಂಪ್ಲೀಟ್ ಆಯಿತು, ಬಟ್ ನಾನು ಅದನ್ನ ಹಿಡಿಯೋಕೆ ಮರ್ತೋದೆ. ಸೊ ತೌಸಂಡಲ್ಲಿ ಇಲ್ಲಿ ಡ್ರೆಸ್ ತೊಗೊತಾ ಇದ್ದೀವಿ. ಮಮ್ಮಿ ಅಲ್ಲಿ ಕೂತಿದ್ದಾರೆ, ನಮ್ಮ ಅಮ್ಮೆಲ್ಲ ಇಲ್ಲಿ ಮಕ್ಕಳೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ, ಫುಲ್ ಮುಂದೆ ಹೋಗ್ಬಿಟ್ಟಿದ್ದಾರೆ. ತೌಸಂಡ್ ಹಂಡ್ರೆಡಿಗೆ ಬಂದಿದ್ದೀವಿ, ಇನ್ನು ತೌಸಂಡ್ ಟೂ ಏಯ್ಟಿ ಏಯ್ಟ್ ಇದೆ. ಸೊ ಹಾಂ ಹೌದಾ? ಹಾಂ ಹೇಳೋ, ಯಾರ್ಯಾರಿಗೆ ಐಸ್ ಕ್ರೀಮು?
ನೀನು
ಯಾರ್ಯಾರ್ಗಮ್ಮ?
ಹಾಂ ಹಾಂ
ಹಾಂ, ಅಕ್ಕಗೆ,
ಹಾಂ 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 ಹಾಂ
ಲೋಚಿ, ಕುಕ್ಕು, ಹಾಂ,
ಹಾಂ ಹಾಂ ಹಾಂ.
ಅತ್ತೆ.
ಸರ್, ನನ್ನ ಹೆಸರೇನು? ಏ ಹೋಗಲಿ ಹೋಗಲಿ.
ಮೆಟ್ಲತ್ತಾವನೆ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದಿದ್ದು.
ಹೌದು, ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಹತ್ಕೊಂಡು ಬಂದವನು ಬುಜ್ಜಿನೇ, ಅವ್ರ ಅಮ್ಮನ ಬಿಟ್ಬಿಟ್ಟು ಐಸ್ ಕ್ರೀಮ್ಗೋಸ್ಕರ ಮಾತ್ರ ತಾನೆ ಬುಜ್ಜಿ?
ಐಸ್ ಕ್ರೀಮ್ಗೋಸ್ಕರ.
ಬುಜ್ಜಿ ಐಸ್ ಕ್ರೀಮ್ ಬೆಲೆಗೆ ಹೆಂಗ್ ಬಿದ್ದುಬಿಟ್ಟಿದ್ದಾನೆ ಬುಜ್ಜಿ ನೋಡಿ, ನಡ್ಕೊಂಡು ಬರ್ತಾವನೆ ಬುಜ್ಜಿ. ಐಸ್ ಕ್ರೀಮಾ? ಸೀನರಿ ತೌಸಂಡ್ ಫೋರ್ ಹಂಡ್ರೆಡು, ಇನ್ನೂ nine eighty eight more to go. ಎಲ್ಲ
ಎಷ್ಟು ಚೆನ್ನಾಗಿ ಸುತ್ಕೊಳ್ಳುತ್ತೆ ಗೊತ್ತಾ ಇದು.
ಯಬ್ಬಾ,
ಒಂದೊಂದ್ ಮೇಲೆ
ಶೂಟ್ ಮಾಡೋದು ನೋಡ್ತಾ ನೋಡೋದು.
ಏ ಬಿಡು, ಇಲ್ಲೇ ಬಿಡು.
ತೌಸಂಡ್ ನೈನ್ ಫಿಫ್ಟಿನಾ? ಹಾಂ, ಇವ್ರನ್ನೆಲ್ಲ ನೋಡಿ ಒಂದು ಅವರ್ ಆಗಿತ್ತು, ಇವಾಗ ಕಾಣಿಸ್ಕೊಂಡ್ರು ಇವರು. ಏ ಉತ್ತಮ್, ನೀರು ಕುಡ್ದನೇನಾ?
ಕುಡಿ ಅಂದ್ರೆ ಕುಡಿತಾ ಇಲ್ಲ.
ಪರವಾಗಿಲ್ಲ ಕುಡಿಯೋ, ಆಮೇಲೆ ಡಿಹೈಡ್ರೇಟ್ ಆಗಿಬಿಡುತ್ತೆ.
ಆಮೇಲೆ ಅಷ್ಟೇ ಅವನು.
ಕುಡಿಯೋ, ಪರವಾಗಿಲ್ಲ
ಫಿಫ್ಟಿ ಮಾಡಿದ್ರೆ ಟೂ ತೌಸಂಡ್ ಅಷ್ಟೇ.
ಪರವಾಗಿಲ್ಲ.
ಯಾವ ಐಸ್ ಕ್ರೀಮ್ ಬೇಕು? ಯಾವ ಐಸ್ ಕ್ರೀಮ್ ಬೇಕು?
Two thousand complete. Five ಝೀರೋದಲ್ಲಿ ಇದ್ದೀವಿ ಗೈಸ್. ಇನ್ನೂ ಒನ್ ಥರ್ಟಿ ಏಯ್ಟ್ ಸ್ಟೆಪ್ಸ್ ಅಷ್ಟೇ. ಅಮ್ಮ ಯಾಮ್ ಆಲ್ಮೋಸ್ಟ್ ಆಗೋಯ್ತು ಗೈಸ್, ಆಲ್ಮೋಸ್ಟ್ ಮುಗೀತು. ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಆಲ್ಮೋಸ್ಟ್ ಆಗೋಯ್ತು. Successfully completed. Two thousand three eighty eight steps successfully complete. ಎಲ್ಲೋದ್ರು ಎಲ್ಲರೂ? ಇಲ್ಲೇ ಇದ್ರಲ್ಲ. ಹಾಂ, ಆ ಕಡೆ ಹೋಗಿದ್ದಾರೆ, ಆ ಕಡೆ ಹೋಗಿದ್ದಾರೆ. Feel so good. ಹಾಂ, ಇವರೆಲ್ಲ ರೀಚ್ ಆಗ್ಬಿಟ್ರು ಅವಾಗಲೇ. ಜಮಾಲ್ ಜಮಾಲ್ ಡ್ಯಾನ್ಸ್ ಆಡು. ಇಟ್ಟು ಬ್ಲೂಬೆರಿ. ನಾನು ನಾನು
ಅಯ್ಯೋ, ಯಾವ್ದೋ ಒಂದು
ಅಷ್ಟೇ.
ಬಾಟ್ಲು ಕೊಡ್ಬೇಕು ವಾಪಸ್ಸು. ಅದ್ರೊಳಗಡೆ ಏನೋ ಇದೆ.
ಗೋಲ ಗೋಲಿ.
ಎಲ್ಲಾರು ಗುಯಿ ಬೈಕ್ ಸ್ವಲ್ಪ.
ಅಕ್ಕ, ಬಾದಾಮ್ದು
ಚೆನ್ನಾಗಿಲ್ಲ. ಏ ಬಾದಾಮಿ ತಗೋ. ಅಷ್ಟು ಚೆನ್ನಾಗಿಲ್ಲ ಇದು, ಬೇರೆ ಕಂಪನಿದು. ನಾನು ಯಾವಾಗಲೂ ಇದನ್ನೇ ತಗೊಂಡು ಕುಡಿಯೋದು, ಚೆನ್ನಾಗಿರುತ್ತೆ.
ಕುಡಿ ಕುಡಿ ಕುಡಿ.
ಸೆವೆನ್ ಫಿಫ್ಟಿಗೆ ಸ್ಟಾರ್ಟ್ ಮಾಡಿ ನೈನ್ ಫಿಫ್ಟಿಗೆ ಆಚೆ ಬಂದ್ವಿ. ಸೊ Successfully two ಅವರ್ಸಲ್ಲಿ ಬೆಟ್ಟನ ಏರಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ.
Two hours.
ಸೊ ಹೇಳು ಹೇಳು.
Yedukondalu Venkataramana Govinda.
ಆಮೇಲೆ ಇನ್ನೊಂದು ಹೇಳಬೇಕು, ಕೆಳಗಡೆ ನಾವು ಪಾರ್ಕಿಂಗ್ ಮಾಡೋವಾಗ ಒಬ್ಬರು ಟಿ ಟಿ ಡಿ ಅವರೇ ಅಂತ I D card ಎಲ್ಲ ತೋರಿಸಿ, ಪ್ರೂಫ್ಸ್ ಎಲ್ಲ ತೋರಿಸಿ, ಕಾರು ನೀವು ಬೆಟ್ಟ ಇರ್ತೀರಲ್ಲ, ಸೊ ಕಾರ್ನ ನಾ ನಾ ನಮಗೆ ಕೊಡಿ, ಲೈಕ್ ಬೀಗ ಕೊಡಿ, ನಾವು ಹೋಗಿ ಮೇಲೆ ಬಿಟ್ಟಿರ್ತೀವಿ, ಆಮೇಲೆ ಬಂದು ನೀವು ತೊಗೊಳ್ಬೋದು ಅಂತ. Because ಕೆಳಗಡೆ ಬಿಟ್ಟರೆ ತಿರ್ಗಾ ಕೆಳಗಡೆ ಹೋಗಿ ತೊಗೊಂಡು ಬರೋದೆಲ್ಲ ಕಷ್ಟ ಆಗುತ್ತೆ. ಆ್ಯಂಡ್ ಎರಡು ಕಾರ್ ತೊಗೊಂಡಿದ್ದೀವಲ್ಲ, ಸೊ ಒನ್ ಕಾರ್ಗೆ ತೌಸಂಡ್, ಅಂದರೆ per car thousand, so two thousand ರುಪೀಸ್ಗೆ ಎರಡು ಕಾರ್ನು ಮೇಲೆ ಬಂತು. ಆ್ಯಂಡ್ then ಇವಾಗ ನಾವು ಬೆಟ್ಟ ನಾವು ಅರ್ಧ ದಾರಿಯಲ್ಲಿದ್ದಾಗಲೇ ಅವ್ರು ಆಲ್ರೆಡಿ ಬಂದು ಕೀ ಕೊಟ್ಬಿಟ್ಟಿದ್ರು, because ಅವ್ರು ಹಾಗೆ ಕೆಳಗಡೆ ಹೋಗಿ ಕಾರ್ ತರಬೇಕಿತ್ತು. ಆಮೇಲೆ ಇವಾಗ ಇಲ್ಲಿ ಬಂದ್ಬಿಟ್ಮೇಲೆ ಇನ್ನೊಂದು ಕಾರ್ದು ಕೀ ಸಿಕ್ತು. ಸೊ ಟೂ ಕಾರ್ಸು ಸೇಫಾಗಿ ಕೆಳಗಡೆಯಿಂದ ಮೇಲೆ ಬಂದಿದ್ದಾರೆ. ಬಟ್ ಏನಂದರೆ ಪ್ರೂಫ್ಸ್ನ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಮಗೂ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು, ಬಟ್ then ಅವರು ಫೋಟೋಸ್ ಎಲ್ಲ ಇಟ್ಕೊತಾರೆ ದಟ್ ಅವರು ಕಾರ್ ಕೀ ಕೊಡ್ತಾ ಇರೋದು ಆ್ಯಂಡ್ ಅವ್ರ ನಂಬರೆಲ್ಲ ತೊಗೊತೀವಿ. So with all the proofs ಈ ಥರ ಕಾರ್ದು you know we got it up. ಆ
ನಾಲ್ಕು ಹೊತ್ತು ಇಡ್ಲಿ ತಿನ್ನೋಣ, ಹತ್ತು ಹೋಗ್ರು.
ಎರಡು ತಿನ್ನು ಸಾಕಾಕ.
ಒಲ್ಪ ಒರ್ರಿ ಇಡ್ಲಿ ಒಣಪ್ಪ.
ಏ ಬ್ರಷ್ಗಳೇ ಮಾಡಿಲ್ಲ ಯಾರು
ಗೋವಿಂದ ಗೋವಿಂದ.
ಇಲ್ಲಿ. Like four years back last ಬಂದಿದ್ದನ್ನಲ್ಲ, so ಇಲ್ಲೇ ಎಲ್ಲ ಒಂದು ರೂಮ್ ಮಾಡಿದ್ವಿ. ಎಲ್ಲೇ ನನಗೆ ಜ್ಞಾನ ಬರ್ತಿಲ್ಲ, ಬಟ್ ಸಿಮಿಲರ್ ಆಗೇ ಇದೆ. ಓಕೆನಾ, ಸಮ್ವಾಟ್ ಇಲ್ಲೇ ಇದೇ ಪ್ಲೇಸ್ ಥರ ಮಾಡಿದ್ವಿ ನೋಡಿ, ಎಲ್ಲ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಬಟ್ ನಮ್ಮ ಅಜ್ಜಿ ತಾತ ಅವ್ರು ಅಫ್ಕೋರ್ಸ್ ಬೆಟ್ಟ ಏರಿಲ್ಲ, ಅವರೇ ಬಸ್ಸು ಇತ್ತು ಆಯಿತಾ. ಸೊ ಆ ಬಸ್ಸಲ್ಲಿ ಏರಿಸ್ಬಿಟ್ಟು ಬಂದ್ವಿ. ಅವರು ಆಲ್ರೆಡಿ ರೂಮ್ ಮಾಡಿದ್ದಾರೆ, ಆ ಕಡೆ ಇದೆ ರೂಮು, ಸೊ ಆ ಕಡೆಗೆ ಹೋಗ್ಬೇಕು. ನಾನು ಈ ಕಡೆ ಬಂದು ಕುತ್ಕೊಂಡಿದ್ದೀನಿ. ತಲೆ ಎಲ್ಲ ಸಿಕ್ಕೆಲ್ಲ ಹಂಗಂಗೆ ಇದೆ, ಸೋ ಇರಿಟೇಟಿಂಗ್. ಫ್ರೆಶ್ ಆಗಿಲ್ಲ ಗೈಸ್ ನಾವು ಸೀರಿಯಸ್ಲಿ. ಬಟ್ ಯಾವ್ದು ರೂಮ್ ಮಾಡಿದಾರಲ್ಲ, ಸೊ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಫ್ರೆಶ್ ಆಗಿಬಿಟ್ಟು ಆಮೇಲೆ ದರ್ಶನ ಮಾಡೋಕೆ ಹೋಗ್ತೀವಿ. ಅಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹ್ಞೂ ಮೊದಲೇ ಭೂತ ಥರ ಕಾಣಿಸ್ತಾ ಇದ್ದೀನಿ ಬೆಳಗ್ಗೆಯಿಂದ. ಹಾಂ, ಅಯ್ಯಯ್ಯೋ, ಏನೋ ಮಾತಾಡ್ಕೊಂಡು ನಕ್ಕೊಂಡಿದ್ದಾರೆ ನೋಡಿ ಇವರು ಇವರು.
ಗೈಸ್, ಅಲ್ಲಿ ಕಾರ್ ನಿಲ್ಸೋರ ಹತ್ರ ಒಬ್ರನ್ನ ಕೇಳಿದ್ವಿ ಹೋಟೆಲ್ಸ್ ಎಲ್ಲಿದೆ ಅಂತ. ಅಲ್ಲಿ ಹಂಗೆ ಮೇಲೆ ಹೋಗಿ ಅಂದು. ಬಂದರೆ ಒಂದು ಹೋಟ್ಲು ಇಲ್ಲ. ಆಮೇಲೆ ರೋಡ್ ಗುಡ್ಸೋರ್ನ ಕೇಳಿದ್ವಿ, ಅವರು ಇಲ್ಲಿ దగ్గ దగ్గరలో ఒక్క ಹೋಟ್ಲ್ ಕೂಡ లేదు ಅಂದ್ಬಿಟ್ರು. ಸೊ ಇವಾಗ ಎಲ್ಲ ಇಲ್ಲಿ ಕುತ್ಕೊಂಡಿದ್ರು ಪಾಪ, ಎಲ್ಲರಿಗೂ ಹೊಟ್ಟೆ ಹಸಿತಿದೆ, <laughs> ಎನರ್ಜಿನೇ ಇಲ್ಲ. ಅದಕ್ಕೆ ಇವಾಗ ನಮ್ಮ ಅಜ್ಜಿ ತಾತ ರೂಮ್ ಮಾಡಿದಾರಲ್ಲ, ಸೊ ಅಲ್ಲಿ ಹೋಗೋಣ, ಅಲ್ಲಿ ಇರು ಇದೆ ಹೋಟೆಲ್ಸು ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸೊ ಅಕ್ಕಪಕ್ಕ ಯಾವುದೂ ಹೋಟ್ಲ್ ಇದ್ದಿಲ್ಲ ಅಂತ ಕಾರ್ ತೊಗೊಂಡು ಮುನ್ ಮುಂದೆನೇ ಹೋಗಿ ನೋಡೋಣ ಅಂದ್ಬಿಟ್ಟು ಕಾರ್ ತೊಗೊಂಡು ಹೊರಟ್ವಿ. ಆಮೇಲೆ ಎಷ್ಟೊಂದು ಹೋಟ್ಲಿಗೆ ಸಿಕ್ತು. ಸೊ ಅಲ್ಲಿ ಒಂದು ಹೋಟ್ಲಿಗೆ ಹೋದ್ವಿ. ಅಲ್ಲಿ ನಾವು ಪೂರಿ ಮತ್ತು ದೋಸೆನ ತೊಗೊಂಡ್ವಿ. ಇನ್ಫ್ಯಾಕ್ಟ್ ಇದ್ದಿದೆ ಅದು ಖಾಲಿ ಆಗಿಬಿಟ್ಟಿತ್ತೋ ಅಥವಾ ಬೇರೆ ಅಷ್ಟೇ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಪೂರಿ ಎಲ್ಲ ಚೆನ್ನಾಗಿತ್ತು. ದೋಸೆ ಮಸಾಲೆ ದೋಸೆ ಅಂತ ತೊಗೊಂಡ್ವಿ, ಬಟ್ ಮಸಾಲೆ ಇಲ್ದಿರೋ ಮಸಾಲೆ ದೋಸೆ ಅದು. ಆಮೇಲೆ ನಮ್ಮ ಅಜ್ಜಿ ತಾತ ಬೇಗ ಬಂದುಬಿಟ್ಟಿದ್ರಲ್ಲ, ಸೊ ಅವ್ರು ಎಲ್ಲಿ ಇರೋದು ಅಂತ ಅದಕ್ಕೆ ಒಂದು ರೂಮ್ ಮಾಡಿಕೊಂಡ್ರು. ಆಮೇಲೆ ಈ ರೂಮಲ್ಲೇ ಒಂದು ಸೆವೆಂಟೀನ್ ಆಫ್ ದೆಮ್ ಇದ್ದೀವಿ ನೋಡಿ. ಒಂದು ದೊಡ್ಡ ಬೆಡ್ಡು, ಆಮೇಲೆ ಒಂದು ದಿವಾನ್ ಥರ ಇತ್ತು. ಆಮೇಲೆ ನಮ್ಮ ಲಗೇಜ್ನೆಲ್ಲ ಇಡೋಕ್ಕೆ ಇಲ್ಲೊಂದು ಸ್ಲ್ಯಾಬ್ ಥರ ಇತ್ತು. ಆಮೇಲೆ ಒಂದು ಸ್ಮಾಲ್ ಮಿರರ್ ಇತ್ತು. ವಾಶ್ರೂಮ್ಸಲ್ಲಿ ಇಂಡಿಯನ್ ವಾಶ್ರೂಮು ಇತ್ತು ಮತ್ತು ವೆಸ್ಟರ್ನ್ ವಾಶ್ರೂಮು ಇತ್ತು.
ಬುಜ್ಜಿ ಕೂದಲಲ್ಲಿರೋದು ಇವಾಗ ಲಾಸ್ಟ್ ಟೈಮ್ ಗುಂಡು ಹೊಡ್ಸೋಕೆ ಹೋಗ್ತಿದ್ದಾರೆ. All the best, all the best. ಗುಂಡು ಹೊಡ್ಸ್ಕೊಂಡು ಬಾ, ಬಾಯ್.
ಹಾಂ, ಇಲ್ಲಿ ಬೋಡಿ ಹೊಡ್ಸೋಕ್ಕೆ ನಮ್ಮ ಸತೀಶ ಮಾಮ, ನಮ್ಮ ಸಂಧ್ಯತೆ, ಮಮ್ಮಿನೂ ಬುಜ್ಜಿ ಮಾತ್ರ ಹೋಗಿದ್ದಿದ್ದು. ಆ್ಯಂಡ್ ಮಮ್ಮಿ ಫೋನ್ ತೊಗೊಂಡು ಹೋಗಿದ್ರು. ಸರಿ ಕೊಡು, ನಾನು ವ್ಲಾಗ್ ಮಾಡ್ಕೊಂಡು ಬರ್ತೀನಿ. ನಾವೆಲ್ಲರೂ ಇಲ್ಲೇ ರೂಮಲ್ಲೇ ಇದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿರೋಣ, because ನಮ್ಮದು ದರ್ಶನ ಟೈಮಿಂಗ್ಸ್ ಬಂದುಬಿಟ್ಟು ತ್ರೀ ಓ ಕ್ಲಾಕ್ ಹಂಗೆ ಇತ್ತು. ಸೊ ಅದಕ್ಕೆ ನಾವೆಲ್ಲರೂ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿರೋಣ ಅಂತ ನಾವೆಲ್ಲ ರೂಮಲ್ಲೇ ಇದ್ವಿ. ಇಲ್ಲಿ ಮಾತ್ರ ಬುಜ್ಜಿ ತುಂಬ ಹತ್ಕೊಂಡಂತೆ, ತಲೆ ಕೂದಲನ್ನ ಹಿಡ್ಕೊಂಡು ಬೇಡ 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 ಅಂತಿದ್ನಂತೆ. ಪಾಪ ಅವ್ನು ಅಳೋದು ನೋಡಿ ನಂಗೆ ತುಂಬ ಬೇಜಾರಾಯಿತು ವೀಡಿಯೋ ನೋಡೋವಾಗ. ಆಮೇಲೆ ಗಟ್ಟಿಗೆ ಅವ್ರ ಅಮ್ಮನ ಇಟ್ಕೊಂಡಿದ್ನಂತೆ, ಸೊ that shake ಎಲ್ಲ ಆದರೆ ಕತ್ತಿ ಬೇರೆ ಅಲ್ವಾ, ಅದೆಲ್ಲ ಗೊತ್ತಿದೆ ಬುಜ್ಜಿಗೆ. ಸೊ ಅದಕ್ಕೆ ಸ್ಟಿಫಾಗಿದ್ದು ಎಲ್ಲ ಚೆನ್ನಾಗಿ ಕ್ಲೀನಾಗಿ ಶೇವ್ ಮಾಡಿಕೊಂಡು, I mean body ಹೊಡೆಸ್ಕೊಂಡು ಬುಜ್ಜಿ ಬಂದ. ಆ್ಯಂಡ್ ನಾನಿಲ್ಲಿ ಫುಲ್ ಎಲ್ಲ ಫ್ರೆಶ್ ಆಗಿ ಇದ್ದೆ. ಅಷ್ಟೊತ್ತಿಗೆ ಇವರು ಬಂದಿದ್ದರು, ಒಂದು ಹಾಫ್ ಆನ್ ಅವರ್ ಅಷ್ಟೇ ಹೋಗಿ ಬೋಡಿ ಹೊಡ್ಸ್ಕೊಂಡು ಬಂದುಬಿಟ್ಟಿದ್ರು. ಆಮೇಲೆ ನಮ್ಮ ಸಂಧ್ಯತೆನೂ ಎಲ್ಲ ಸ್ನಾನ ಮಾಡ್ಕೊಂಡು ಬುಜ್ಜಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಮನುನೂ ರೆಡಿಯಾಗಿದ್ಲು, ಕುಕ್ಕುನೂ ರೆಡಿ ಮಾಡ್ತಿದ್ರು. ಆ್ಯಂಡ್ ಒನ್ ಅವರಂತೂ ಫುಲ್ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದ. ನಾನು ಇಲ್ಲಿ ಎಲ್ಲೂ ಜಾಗ ಇಲ್ದಿರೋ ಒಂದು ಟೇಬಲ್ ಮೇಲೆ ಕೂತ್ಕೊಂಡಿದ್ದೆ. ಸೊ ದರ್ಶನ ಟೈಮಲ್ಲಿ ನಡೆದಿದ್ದ ಕಥೆನ ಮುಂದೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಸೊ ಮಿಸ್ ಮಾಡ್ದಿರ ನೋಡಿ. ಆ್ಯಂಡ್ ನೈಟ್ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ನೈಟ್ ಮಲಗಿ ನೈಟೇ ಇನ್ ಅಂದರೆ ಲೈಕ್ ಒಂದು ಟೂ ತ್ರೀ ಅವರ್ಸ್ ಮಲ್ಕೊಂಡ್ವಿ ಅಷ್ಟೇ. ರೆಸ್ಟ್ ಬೇಕಲ್ವ ಎಲ್ಲರೂ, because ಅಷ್ಟೊತ್ತು ನಡೆದಿದ್ದೀವಿ, ಕ್ಯೂ ಅಲ್ಲೆಲ್ಲ ನಿಂತಿದ್ವಿ ಅಂತ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡು ಅವತ್ತು ನೈಟೇ ನಾವು ಬೆಂಗಳೂರಿಗೆ ಹೊರಟ್ವಿ. ಟೈಮೆಲ್ಲ I think approximately ಒಂದು ಲೆವೆನ್ ಟ್ವೆಲ್ವ್ ಓ ಕ್ಲಾಕಿಗೆ ಬಿಟ್ವಿ ಅನಿಸುತ್ತೆ. ಸೊ ಅದಾಗ್ಬಿಟ್ಮೇಲೆ ಬೆಂಗಳೂರಿಗೆ ಒಂದು ಯಾ ತ್ರೀ ಫೋರ್ ಓ ಕ್ಲಾಕೆಲ್ಲ ಬಂದ್ಬಿಟ್ವಿ. ನಾವು ಮನೆಗೆ ರೀಚ್ ಆಗಿದ್ದು ಫೋರ್ ಓ ಕ್ಲಾಕ್ ಕರೆಕ್ಟಾಗಿ ಇದ್ವಿ. ಫೋರು ಫೋರ್ ತರ್ಟಿ ಏನೋ ಆಗಿತ್ತು. ಸೊ ಯಾ ನೈಟ್ ಎಲ್ಲರೂ ಮಲಗಿಬಿಟ್ಟಿದ್ರು. ನನಗೆ ಆ್ಯಕ್ಚುಲಿ ಸರಿಯಾಗಿ ನಿದ್ದೆ ಬಂದಿದ್ದಿಲ್ಲ. ಸೊ ನಾನು ಎದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೆ. ಮೊದಲೇ ವಿಡಿಯೋ ತುಂಬ ತುಂಬ ದಿನಗಳಾಗ್ಬಿಟ್ಮೇಲೆ ಹಾಕ್ತಾಯಿದ್ದೀನಿ. ಸೊ ಯಾ ಫೈನಲಿ ಇವತ್ತು ಹೆಂಗೋ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಂ, ನಾನು ಹೇಳಿದ್ನಲ್ಲ ದರ್ಶನ ಎಲ್ಲ ಹೆಂಗಾಯಿತು ಅಂತ ಮುಂದೆ ಹೇಳಿದ್ದೇನಂತ. ಸೊ here it is. ನಮಗೆ ಟೈಮ್ ಇದ್ದಿದ್ದು ತ್ರೀ ಓ ಕ್ಲಾಕ್ ಆ್ಯಂಡ್ ನಾವು two forty two forty five ಹಂಗೆ ಹೋಗಿದ್ವಿ. ಕ್ಯೂಗೆ ಬಿಟ್ಟರು. ಸೊ ಹೋದ್ವಿ ಆ್ಯಂಡ್ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಒಂದು ಟ್ವೆಂಟಿ ಥರ್ಟಿ ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ನಡ್ಕೊಂಡು ಹೋದ್ವಿ. ಫ್ರೀ ಆಗಿತ್ತು, ಫುಲ್ ಫ್ರೀ ಆಗಿತ್ತು. ಆಮೇಲೆ ಸ್ಟಾರ್ಟ್ ಆಯಿತು ಬ್ರೇಕ್ಸ್ ಹಾಕೋಕ್ಕೆ. ಸೊ ಬ್ರೇಕ್ಸ್ ಹಾಕಿದ ಟೈಮಲ್ಲಿ ಫುಲ್ ಟಯರ್ಡ್ ಆಗಿತ್ತಲ್ಲ, ಬೆಟ್ಟ ಎಲ್ಲ ಏರ್ ಬಂದಿದ್ದು. ಸೊ ಹಂಗೆ ಹಂಗೆ ಅಲ್ಲಲ್ಲೇ ಮಲ್ಕೊತಾ ಇದ್ವಿ. ಆ್ಯಂಡ್ ಎಲ್ಲ ಕಡೆ ವಾಟರ್, ಕುಡಿಯೋ ನೀರಿತ್ತು, ಡ್ರಿಂಕಿಂಗ್ ವಾಟರ್ ಎಲ್ಲ ಇತ್ತು. ಆ್ಯಂಡ್ ಮೊದಲು ಯು ಎಲ್ಲರೂ ಹೇಳ್ತಾಯಿದ್ರು ಸ್ನ್ಯಾಕ್ಸ್ನೆಲ್ಲ ಲೈಕ್ ಅವಾಗವಾಗ ಕ್ಯೂ ಅಲ್ಲಿ ಎಲ್ಲ ಲೈಕ್ ಮಾರ್ತಾಯಿದ್ರು. ಬಟ್ then ಇವಾಗ ಲೈಕ್ ಫುಲ್ ಪ್ಲಾಸ್ಟಿಕ್ಸ್ನೆಲ್ಲ ಯೂಸ್ ಮಾಡಬೇಡಿ ಅಂತೆಲ್ಲ ಫುಲ್ ಸ್ಟ್ರಿಕ್ಟಾಗಿ ಆಗಿಬಿಟ್ಟಿದೆ ಅಂತೆ ತಿರುಪತಿಯಲ್ಲಿ. ಸೊ I think ಅಷ್ಟು ಅಷ್ಟು ಎಲ್ಲ ಆ್ಯಕ್ಚುಲಿ ಯಾರೂ ಏನು ಸ್ನ್ಯಾಕ್ಸ್ ಮಾಡ್ತಾ ಇದ್ದಿಲ್ಲ. ಇಲ್ಲಾಂದರೆ ನಾವು ಅವಾಗವಾಗ ಎಲ್ಲೆಲ್ಲಿ ನೋಡ್ತೀವೋ ಅಲ್ಲೆಲ್ಲ ಇಸ್ಕೊಂಡು ತಿಂತಾ ಇದ್ವಿ. Because ನಾವು ಊಟ ತಿಂದಿರಾ ದರ್ಶನಕ್ಕೆ ಹೋಗಿದ್ದು ಗೈಸ್, ಇಮ್ಯಾಜಿನ್ ಆಯಿತಾ, ಊಟ ತಿಂದಿರ ಹೋಗಿದ್ದು. ಆಮೇಲೆ ಹೋದ್ವಿ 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 ಒಂದು ಶೆಡ್ಡಲ್ಲಿ ಹಾಕಿದ್ರು ಆಯಿತಾ. ಒಂದು ಶೆಡ್ಡಲ್ಲಿ ಹಾಕಿದ್ರು. ನಾವು ಗೊತ್ತಲ್ಲ, ನಿಮಗೂ ಗೊತ್ತಿರುತ್ತೆ, ಶೆಡ್ಡಲ್ಲಿ ಕೊಡ್ತಾರೆ ಪ್ರಸಾದ ಅಂತ. But almost four O clock ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಮೇ ಬಿ ಕೊಟ್ಟಿಲ್ವೇನೋ. We were like starving, ತುಂಬ ಹೊಟ್ಟೆ ಹಸಿತಾ ಇತ್ತು. ನಾನಂತೂ ಫುಲ್ಲು ಇದು ಮಾಡ್ಕೊಂಡಿದ್ದೆ, ಊಟ ಆಗದಿರ ಕರ್ಕೊಂಡು ಬಂದಿದ್ದೀರಾ, ಊಟ ಆಗದಿರ ಕರ್ಕೊಂಡು ಬಂದಿದ್ದೀರಾ ಅಂತ. ಆಮೇಲೆ ನಾವಿದ್ದಿದ್ದೆ ಟೂ ಶೆಡ್ಸಲ್ಲಿ ಆಯಿತಾ. ಸೊ ಟೂ ಶೆಡ್ಸಲ್ಲಿದ್ವಿ. ಆಮೇಲೆ <clears throat> ಅದಾಗ್ಬಿಟ್ಮೇಲೆ ಹೋದ್ವಿ. ದರ್ಶನ ಲೈಕ್ ಸ್ಟಾಪ್ ಮಾಡ್ತಾರೆ ಅಲ್ಲಿ ಮೇನ್ ಎಂಟ್ರಿ ಟೈಮಲ್ಲೂ ಸಹ ಒಂದಷ್ಟು ಜನನ ಬಿಟ್ಟು ಸ್ಟಾಪ್ ಮಾಡ್ತಾರೆ. ಅದು ನಾನು ನಾ ಮಮ್ಮಿ ನಾನು ಲಾಸ್ಟಲ್ಲಿದ್ದೆ. ಸೊ ನನ್ನ ಎಳ್ಕೊಂಡು ಲೈಕ್ ನನ್ನ ಕಳ್ಸಾಗ್ಬಿಟ್ಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಒಳಗಡೆ ಹೋದ್ವಿ, ಲೈಕ್ ಯುನೋ ದೇವಸ್ಥಾನ ಒಳಗಡೆ ಹೋದ್ವಿ. And it was so nice. ಯಾವತ್ತೂ ಈ ಥರ ದರ್ಶನ ಆಗಿದ್ದಿಲ್ಲ. Because ತಿರುಪತಿಯಲ್ಲಿ ಅಷ್ಟು ಜನ ಇರ್ತಾರೆ, ಅದೇ ದೇವ್ರನ್ನ ಕೂಡ ಕ್ಲೀನಾಗಿ ನೋಡೋಕ್ಕಾಗಲ್ಲ. ಅಲ್ಲಿ ಮುಂದೆ ಇರ್ತಾರಲ್ಲ, ತಳ್ತಾ ಇರ್ತಾರೆ ನಮ್ಮನ್ನ, ಹೋಗಿ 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 ಸಾಕು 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 ಅಂತ. ಬಟ್ ಈ ಟೈಮ್ ಏನಾಗಿತ್ತು, ಒಂದು ಆಲ್ಮೋಸ್ಟ್ ಟೂ ತ್ರೀ ಮಿನಿಟ್ಸ್ ಇದ್ವಿ ನಾವಲ್ಲಿ. ಲೈಕ್ ಲೈನಲ್ಲಿ ಸ್ವಲ್ಪ ಹೊತ್ತು ನೋಡಿ ತಿರ್ಗಾ ಈ ಕಡೆ ಬಂದು ನಮ್ಮ ಸಚಮಾಮ ಅವರು ತುಲಾಭಾರ ಮಾಡಿಸ್ಬೇಕಿತ್ತು. ಸೊ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಲೈಕ್ ನಾನು ಹೋಗಿದ್ದೀನಿ, ಆಲ್ಮೋಸ್ಟ್ ಫೈವ್ ಟೈಮ್ಸ್ ಹೋಗಿದ್ದೀನಿ ತಿರುಪತಿಗೆ ಚಿಕ್ಕ ವಯಸ್ಸಿಂದ. ಆ ಕ್ಯೂ ಮತ್ತು ದೇವ್ರನ್ನ ನೋಡೋದು ಬಿಟ್ಟರೆ ಬೇರೆ ಏನೂ ನೋಡಿದಿಲ್ಲ ನಾನು ಒಳಗಡೆ ಸುತ್ತಮುತ್ತ. ಸೊ ಸಿನ್ಸ್ ಇವ್ರು ತುಲಾಭಾರ ಮಾಡಿದ್ರು, ನಾವು ಲೈನಿಂದ ಆಚೆ ಬಂದು ತುಲಾಭಾರ ಕಡೆನೂ ಯಾರೂ ಇದ್ದಿಲ್ಲ, ನಾವೇ ನಾವು ನಾವು ಮಾತ್ರ ಇದ್ವಿ. ಸೊ ಅವಾಗ ಒಂದು ರೌಂಡ್ ಫುಲ್ ಒಂದು ರೌಂಡು ನೋಡಿದೆ ನಾನು. ಪಿಲ್ಲರ್ಸ್ ಎಲ್ಲ ಇದೆ ನಾ ಆ ದೇವಸ್ಥಾನದಲ್ಲಿ, ಲೈಕ್ ಯಾವ ದೇವಸ್ಥಾನದಲ್ಲಿ ಇರುತ್ತೆ, ಬಟ್ ತಿರುಪತಿಯಲ್ಲಿ ನಾನು ನೋಡಿದ್ದೆ ಅವತ್ತು. And full full of architecturing ಇತ್ತು, ಸಕ್ಕತ್ತಾಗಿತ್ತು. ಆ್ಯಂಡ್ ಅದಾಗ್ಬಿಟ್ಮೇಲೆ ತಿರ್ಗಾ ಲೈನಿಗೆ ಬಂದ್ವಿ. And then almost thirty seconds ತಿರುಪತಿಯಲ್ಲಿ ಒಂದು ಟೂ ಸೆಕೆಂಡ್ಸ್ ನೋಡೋಕ್ಕೆ ಕಷ್ಟ, ಆಲ್ಮೋಸ್ಟ್ ತರ್ಟಿ ಸೆಕೆಂಡ್ಸ್ ಹಂಗೆ ನಿಂತಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ದೂರ ಬೇರೆ ಅಲ್ವಾ ದೇವರು, ತುಂಬ ಚೆನ್ನಾಗಿತ್ತು. ಈ ಸಲ ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆ ತುಂಬ ಹೊಟ್ಟೆ ಕೂಡ ಹಸಿತಾಯಿತ್ತು. ಆಮೇಲೆ ಆಚೆ ಬರೋವಾಗ ಲಡ್ಡು ಕೊಡ್ತಾರೆ, ಚಿಕ್ಕ ಲಡ್ಡು ಕೊಡ್ತಾರೆ. ಸೊ ಅದನ್ನು ತಿಂದ್ವಿ. ಆಮೇಲೆ ಆಚೆ ಬರೋಕ್ಕೂ ಟೈಮ್ ಆಯಿತು. ಆಮೇಲೆ ಗೋಪುರದಲ್ಲೂ ಒಂದು ದೇವ್ರಿಗೆ ಏನೋ ಲೈಕ್ ಹೂವು ಎಲ್ಲ ಹಾಕಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಆಮೇಲೆ ಆಚೆ ಬರೋಕ್ಕೂ ಟೈಮ್ ಆಯಿತು. ಬಟ್ ಆಚೆ ಬಂದ್ಬಿಟ್ಮೇಲೆ it was so piece. ಅದಾಗ್ಬಿಟ್ಮೇಲೆ ಹಾಗೆ ಡೈರೆಕ್ಟು, ಅಂದರೆ ನಾಟ್ ಹಾಂ ಹಾಗೆ ಡೈರೆಕ್ಟಾ ನೋ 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 ಲಡ್ಡು ತೊಗೊಂಡ್ವಿ. ಸೊ ಲಡ್ಡು ತೊಗೊಂಡು ಯಾರ್ಯಾರಿಗೆ ಕೊಡಬೇಕಿತ್ತು ಅದೆಲ್ಲ ಲಿಮಿಟೆಡ್ ಲಡ್ಡೂಸೇ ತೊಗೊಂಡಿದ್ದು ನಾವು. ಆಮೇಲೆ ಎಲ್ಲರೂ ಅವ್ರವ್ರ ಮನೆಗಳಿಗೆ ಮತ್ತು ಅವ್ರು ಯಾರ್ಯಾರಿಗೆಲ್ಲ ಕೊಡಬೇಕು ಅವ್ರವ್ರಿಗೆಲ್ಲ ಲಡ್ಡೂಸ್ ತೊಗೊಂಡ್ರು. ಲಡ್ಡು ಎಲ್ಲ ತೊಗೊಂಡು ಆಗ್ಬಿಟ್ಮೇಲೆ ಡೈರೆಕ್ಟ್ ನಾವು ಪ್ರಸಾದ ಇದಕ್ಕೆ ಹೋದ್ವಿ. ಅಲ್ಲಿ ಬನಾನ ಲೀಫ್ ಮೇಲೆ ಹಾಕಿದ್ರು. ಸೊ ಬಾಳೆ ಎಲೆ ಮೇಲೆ ತುಂಬ ಚೆನ್ನಾಗಿರುತ್ತೆ, ಪ್ರಸಾದನೇ ಚೆನ್ನಾಗಿರುತ್ತೆ, ಬಟ್ ಬಾಳೆ ಎಲೆ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸಿನ್ಸ್ ಸಂಕ್ರಾಂತಿ ಇತ್ತಂತ ಪೊಂಗಲ್ ಮಾಡಿದ್ರು, ಅಥವಾ ಯಾವಾಗಲೂ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಪೊಂಗಲ್ ಇತ್ತು. ಆಮೇಲೆ ಪಲ್ಯ ಒಂದಿತ್ತು, ಚಟ್ನಿ ಇತ್ತು, ಆಮೇಲೆ ಅನ್ನ ಸಾರು, ರಸಮು, ಮಜ್ಜಿಗೆ, ಸಕ್ಕದಾಗಿತ್ತು. ಹೊಟ್ಟೆ ತುಂಬ ತಿಂದ್ವಿ ಎಲ್ಲರೂ. ನಾನಂತೂ ಮೂರು ಸಲ ಹಾಕ್ಕೊಂಡು ತಿಂದೆ, ಅಷ್ಟು ಹೊಟ್ಟೆ ಹಸಿತಾಯಿತ್ತು. ಇಮ್ಯಾಜಿನ್ ಬೆಳಗ್ಗೆ ಒಂದು ಟೆನ್ ಲೆವೆನ್ಗೇನೋ ತಿಂದಿದ್ದು. ಆಮೇಲೆ ಐ ಹಾಂ ನಾವು ಯಾವಾಗ ಆಚೆ ಬಂದ್ವಿ ಅಂದರೆ ಫೋರ್ ಅವರ್ಸಲ್ಲಿ ದರ್ಶನ ಆಗೋಯ್ತು. So when I came and told people around me like ಈ ಥರ ಈ ಟೈಮ್ಗೆ ಹೋದ್ವಿ ಆ್ಯಂಡ್ ಈ ಟೈಮ್ಗೆ ಆಚೆ ಬಂದ್ವಿ ಅಂದರೆ ಫೋರ್ ಅವರ್ಸ್ ಆಗ್ಬಿಟ್ಮೇಲೆ ಆಚೆ ಬಂದ್ವಿ. ಆಲ್ವೇಸ್ ಶಾಕ್ಡ್, because ತಿರುಪತಿಯಲ್ಲಿ ಯೂಶ್ವಲಿ ಲೈಕ್ ತುಂಬ ಜಾಸ್ತಿ ಆಗುತ್ತೆ ಅಂತ, ಬಟ್ ಫೋರ್ ಅವರ್ಸಲ್ಲಿ ಆಗಿದೆ ಅಂದರೆ ನೈಸ್, ಲೈಕ್ ಬೇಗ ಆಗಿಬಿಟ್ಟಿದೆ ಅಂತೆಲ್ಲ ಹೇಳ್ತಾಯಿದ್ರು. ಆವಾಗಲೇ I realised. But ನನಗೆ I was like four hours ಕೂಡ ಜಾಸ್ತಿನೇ ಇತ್ತಂತ. ಬಟ್ ರೀಸೆಂಟಾಗಿ ಯಾರೆಲ್ಲ ಹೋಗಿ ಬಂದರು when they were like ಇಲ್ಲ ಫೋರ್ ಅವರ್ಸ್ ಬೇಗ ಅಂದರೆ I was like okay fine. So yeah, ಅದಾಗ್ಬಿಟ್ಮೇಲೆ ತಿಂದ್ಬಿಟ್ಟು ನಾವು ರೂಮ್ಗಳಿಗೆ ಬಂದು ಮಲಗಿ ಎದ್ದು ಮನೆಗೆ ಬಂದಿದ್ದು. So this was our Tirupati trip. And ಲಗೇಜಸ್ ಏನು ಏನಾದರೂ ತೊಗೊಂಡ್ರೆ ಅಲ್ಲಿ ಲಗೇಜ್ ಕೌಂಟ್ರಲ್ಲಿ ಇಡಬೇಕಿತ್ತು. ಸೊ ಸಿನ್ಸ್ ನಾವು ರೂಮ್ ಮಾಡಿದ್ವಿ, ನಾವು ರೂಮಲ್ಲೇ ಬಿಟ್ಬಿಟ್ಟಿದ್ವಿ. ಆಮೇಲೆ coming to the main matter, ಯಾಕೆ ನಾವನ್ನ ಸ್ಟೋರಿ ಹೇಳ್ತಾ ಇದೆಯಾ, ಯಾಕೆ ವ್ಲಾಗ್ ಮಾಡಿಲ್ಲ ಅಂದರೆ because ಫೋನೇ ಅಲವ್ ಇದ್ದಿಲ್ಲ. ಆ್ಯಂಡ್ ನನ್ಗೆ ಗೊತ್ತಿದ್ದಿಲ್ಲ ಇದು. I was so disappointed, ತುಂಬ ಬೇಜಾರಾಯಿತು. I understand, ನೀವು ಒಳಗಡೆ ಹೋಗಿ ಶೂಟ್ ಮಾಡೋಂಗಿಲ್ಲ, ಫಾಲೋ ಮಾಡ್ತೀವಿ, ಬಟ್ ಕ್ಯೂ ಅಲ್ಲಿ ನಿಂತ್ಕೊಂಡಿರೋದನ್ನೆಲ್ಲನೂ ಮಾಡ್ಬೋದಲ್ಲ, ಲೈಕ್ ಯಾಕೆ ಬಿಟ್ಟಿಲ್ಲ? ಆ್ಯಕ್ಚುಲಿ ಬಿಡ್ತಾರೆ ಬಿಡ್ತಾರೆ ಫೋನ್ ಬಿಡ್ತಾರೆ, ಆದರೆ ನೀ ನೀವು ಲಗೇಜ್ ಕೌಂಟ್ರಲ್ಲಿ ಏನು ಲಗೇಜ್ ಇರ್ತೀರೋ ಆವಾಗಲೇ ಫೋನ್ ಕೂಡ ಅಲ್ಲಿ ಕೊಡಬೇಕು, ಓಕೆನಾ? ಆ್ಯಂಡ್ ವಾಪಸ್ ನೀವು ದರ್ಶನ ಮಾಡ್ಕೊಂಡು ಲೈಕ್ ಬರೋವಾಗ ಫೋನ್ನ ಇಸ್ಕೊಳ್ಳೋಕೆ ತಿರ್ಗಾ ಒಂದು ರೌಂಡ್ ಸುತ್ತಾಡ್ಕೊಂಡು ಹೋಗ್ಬೇಕಿಲ್ಲ. ಸೊ ಅದಕ್ಕೆ ಮಮ್ಮಿ ಮಾಮ ಎಲ್ಲ ಹೇಳಿದ್ರು ರೂಮಲ್ಲೇ ಇಟ್ಬಿಟ್ಟು ಹೋಗ್ಬಿಡೋಣ ಅಂತ. ಸೊ ಅದಕ್ಕೆ ದರ್ಶನ ಮಾಡೋ ಲೈಕ್ ಕ್ಯೂ ಅಲ್ಲಿ ಆಗಿರಲಿ ಯಾವುದ್ರಲ್ಲೂ ನಾ I couldn't vlog. So strict checking ಕೂಡ ಇರುತ್ತೆ, ಟೂ ತ್ರೀ ಟೈಮ್ಸ್ ಚೆಕ್ಕಿಂಗ್ ಮಾಡ್ತಾರೆ ಎಲ್ಲಾದರೂ ಫೋನ್ ಇರುತ್ತಾ ಅಂತ. ಆದರೂ ಒಬ್ಬರು ಸೆಕೆಂಡ್ ಟೈಮ್ ಚೆಕ್ಕಿಂಗ್ ಆಗಿಬಿಟ್ಮೇಲೂ ಥರ್ಡ್ ಟೈಮ್ ಚೆಕ್ಕಿಂಗಲ್ಲಿ ಫೋನ್ ಇತ್ತು ಅವ್ರ ಹತ್ರ. ಅವ್ರನ್ನಿಂದ ಕ್ಯೂ ಇಂದ ಆಚೆನೇ ಕಳಿಸ್ಬಿಟ್ರು, ಅವ್ರಿಗೆ ಇದು ಮಾಡಿಲ್ಲ. ಆ್ಯಂಡ್ then fine ಎಲ್ಲ ಇದೆ ಅಂತ ಏನೇನೋ ಹೇಳ್ತಿದ್ದಾರೆ, but I am not sure ಆಯಿತಾ. So this was it. It was a very nice sudden trip to Tirupati. And yeah, Tirupati ಹೋಗೋ ದಿನ ಇಲ್ಲಿ ಫೋನ್ ಇಟ್ಬಿಟ್ಟು I started telling that ಈ ಥರ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಇವಾಗ I am ending up the vlog, ಈ ಥರ ಹೋಗಿ ಬಂದ್ವಿ ಅಂತ. Hope you all enjoy the vlog video. ಇಷ್ಟ ಆಗಿದೆ don't forget to like, share, comment and subscribe. ಕಾಯ್ತಾರೆ ಏನಾಗ್ತಾರೆ, ಸ್ಟೇ ಟ್ಯೂನ್. ನಾನು ನಿಮ್ಮ ನಮ್ಮನ್ನ ಹೋಗಿ ಬರ್ತೀನಿ. ಬಾಯ್.